ಒಂದು ಕೆ ಇ ಬಿ ಶಾಕ್ ಹೊಡೆದಿದ್ದಕ್ಕೆ ದೊಡ್ಡಬಳ್ಳಾಪುರದಲ್ಲಿ ಯಾವುದೇ ಹಾಸ್ಪಿಟ್ಲಲ್ಲಿ ಒಂದು I C U ಇಲ್ಲ, ಒಂದು ವೆಂಟಿಲೇಟರ್ ಇಲ್ಲ ಅಂತ ಹೇಳ್ಬಿಟ್ಟು ಕಳಿಸ್ತಾ ಇದ್ದಾರೆ. ನಮ್ಮಲ್ಲಿ ಒಳ್ಳೆ ಸೌಲಭ್ಯ ಇದ್ದರೆ ಯಾವುದೇ ಕಾರಣಕ್ಕೂ ಮಗು ಇದು ಆಗ್ತಾ ಇರಲ್ಲ.
ಹುಡುಗರು ಏನು ಮಾಡ್ತಾರೆ, ಹುಡುಗಾಟಿಕೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ ಇದನ್ನು. ಆಮೇಲೆ ಗಣೇಶನಂದರೆ ಭಕ್ತಿ ಇಲ್ಲ ಇಲ್ಲಿ, ಬರೀ ಹುಡುಗಾಟಿಕೆ ಮಾಡ್ಕೊಂಡು ಈ ಥರ ಅನಾಹುತಗಳು.
ಒಂದು ಕಡೆ ಗಣೇಶೋತ್ಸವದ ಸಂಭ್ರಮ ಸಡಗರ, ಮತ್ತೊಂದು ಕಡೆ ಎಷ್ಟೇ ಪೊಲೀಸರು, ಅಧಿಕಾರಿಗಳು, ಡಿ ಸಿ, ಎಸ್ ಪಿ ಅವರು ಎಷ್ಟೇ ಮುನ್ನೆಚ್ಚರಿಕೆ ಕೊಟ್ಟರೂ ನಮ್ಮ ಯುವ ಜನಾಂಗ, ಮಕ್ಕಳು ಎಚ್ಚರಿಕೆ ವಹಿಸ್ತಾ ಇಲ್ಲ. ಕರೆಂಟ್ ಕನೆಕ್ಷನ್ ತಗೊಳ್ಳೋವಾಗ, ಅವು ತಂತಿ ಎಳೆಯುವಾಗ ಅಥವಾ ಡಿ ಜೆ ಸಂದರ್ಭದಲ್ಲಿ, ಗಣೇಶನ ವಿಸರ್ಜನೆ ಮಾಡೋ ಸಂದರ್ಭದಲ್ಲಿ ಎಚ್ಚರಿಕೆ ವಹಿಸದೆ ದುರಂತಕ್ಕೆ ಒಳಗಾಗ್ತಾ ಇದ್ದಾರೆ, ಪ್ರಾಣ ಕಳ್ಕೊಳ್ತಾ ಇದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರದ ಕೊನಘಟ್ಟದಲ್ಲೂ ಚೇತನ ವಿದ್ಯುತ್ ತಂತಿ ತಗುಲಿ ಇವತ್ತು ಪ್ರಾಣವನ್ನು ಬಿಟ್ಟಿದ್ದಾಳೆ. ಸೂಕ್ತ ತಾಲೂಕು ಆಸ್ಪತ್ರೆಯಲ್ಲಿ ಇರ್ಬೋದು, ಅಕ್ಕಪಕ್ಕ ಇರ್ಬೋದು, ಸೂಕ್ತ I C U ಆಗಲಿ, ವೆಂಟಿಲೇಟರ್ ಆಗಲಿ, ವ್ಯವಸ್ಥೆ ಆಗಲಿ ಇದ್ದಿದ್ರೆ ಮಗುವನ್ನು ಉಳಿಸ್ಕೊಳ್ಬೋದಾಗಿತ್ತು. ಪೋಷಕರು ತಮ್ಮ ಮಗಳನ್ನು ಕಳ್ಕೊಂಡ ದುಃಖದಲ್ಲಿದ್ದರೆ ಮತ್ತೊಂದು ಕಡೆ ಯುವಜನಾಂಗ ಎಚ್ಚರಿಕೆ ವಹಿಸ್ತಾ ಇಲ್ಲ. ಆದಷ್ಟು ಎಚ್ಚರಿಕೆಯಿಂದ ಗಣೇಶೋತ್ಸವ ಆಚರಿಸಿ ಎನ್ನೋದೇ ನಮ್ಮ ಆಶಯ.
ಹೊನಘಟ್ಟ ಗ್ರಾಮದಲ್ಲಿ ಇವತ್ತು ಒಂದು ಹೆಣ್ಮಗು ಕರೆಂಟ್ ವಿದ್ಯುತ್ ಶಾಕ್ದಿಂದ ಹೊಡೆದು ಸಾವನ್ನಪ್ಪಿದ್ದಾರೆ. ನಾವು ಹೇಳೋದೇನು ಅಂತಂದರೆ, ವಿಘ್ನೇಶ್ವರನ ಪೂಜೆ ಮಾಡಬೇಕು ಭಕ್ತಿಯಿಂದ, ಭಕ್ತಿಗೋಸ್ಕರ, ನಮ್ಮ ಭಕ್ತಿಗೋಸ್ಕರ ಮಾಡೋದಷ್ಟೇ. ಹಂಗನ್ಬಿಟ್ಟು ನಾವು ಲೈಟು ಡಿ ಜಿಗಳಿಕ್ಕಿ ಮೈಕ್ಗಳು ಹಾಕ್ಕೊಂಡು ಕುಣಿದು ಕುಪ್ಪಳಿಸಿ ಮಾಡೋಂಥದ್ದೇನೂ ಇಲ್ಲ. ನಾವೇನು ಮಾಡಬೇಕು, ಯುವಕರು ಇವತ್ತನ್ನು ಅವ್ರಿಗೆ ಹುಮ್ಮಸ್ಸು ಹೆಂಗಿದೆ ಅಂತಂದರೆ ಮೋಜು ಮಸ್ತಿ ಮಾಡಬೇಕು ಅಂತ ಹೇಳ್ತಾರೆ. ಈ ಥರ ನೋವಾದಾಗ ಅವ್ರ ಮನೆ ಕಷ್ಟ ಗೊತ್ತಾಗುತ್ತೆ, ಆವಾಗ ಮೋಜು ಮಸ್ತಿ ಎಲ್ಲ ಬೇಡ ಅಂತ ಯೋಚನೆ ಮಾಡ್ತಾರೆ. ನಾನೆಲ್ಲ ಯುವಕರಿಗೆ ಏನು ಹೇಳ್ತೀನಿ ಅಂದರೆ, ವಿಘ್ನೇಶ್ವರನ ಇಡಬೇಕು, ಒಂದಿನ ಇಡಬೇಕು, ಭಕ್ತಿಯಿಂದ ಪೂಜೆ ಮಾಡಬೇಕು, ವಿಸರ್ಜನೆ ಮಾಡಬೇಕು. ನಾವು ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಒಳ್ಳೆ ಬ- ಬ- ಬುದ್ಧಿವಂತರಾಗಬೇಕು. ಈಗ ಆ ಮ- ಆ ಚೈತನ್ಯ ಅನ್ನೋ ಹುಡುಗಿಯ ಮನೆ ಕುಟುಂಬಕ್ಕಾಗಿರೋ ನೋವು ಈ ಯುವಕರುಗಳಿಗಾದಾಗ ಆ ನೋವು ಅರಿವಾಗುತ್ತೆ. ಆ ಥರ ಇನ್ನೊಬ್ರಿಗೆ ಆಗೋದು ಬೇಡ. ಆಮೇಲೆ ದೊಡ್ಡಬಳ್ಳಾಪುರದಲ್ಲೂ ಅಷ್ಟೇ, ನಮ್ಮ ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಇವತ್ತು ಬರೀ ಒಂದು ಸಣ್ಣದೊಂದು ಕೆ ಇ ಬಿ ಶಾಕ್ ಹೊಡೆದಿದ್ದಕ್ಕೆ ದೊಡ್ಡಬಳ್ಳಾಪುರದಲ್ಲಿ ಯಾವುದೇ ಹಾಸ್ಪಿಟ್ಲಲ್ಲಿ ಒಂದು I C U ಇಲ್ಲ, ಒಂದು ವೆಂಟಿಲೇಟರ್ ಇಲ್ಲ ಅಂತ ಹೇಳ್ಬಿಟ್ಟು ಕಳಿಸ್ತಾ ಇದ್ದಾರೆ. ಹಾಗಾದರೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ಆಸ್ಪತ್ರೆ ತಾಲೂಕು ಆಸ್ಪತ್ರೆ ಅಂತ ಹೇಳ್ತಾರಲ್ಲ, ಏನು ತಾಲೂಕು ಆಸ್ಪತ್ರೆ ಏನಿದೆ? ಬರೀ ಹೆರಿಗೆ ಮಾಡೋಕ್ಕೋಸ್ಕರ ತಾಲೂಕು ಆಸ್ಪತ್ರೆನಾ? ಜ್ವರ ಬಂದರೆ ಇವೆಲ್ಲ ನೋಡೋಕೆ I C ಯುನೇ ಇಲ್ಲ ಅಂದಮೇಲೆ ಏನು ಆಸ್ಪತ್ರೆ ಮಡಗಿದ್ದಾರೆ? ನಮ್ಮ ಸರ್ಕಾರದ ಗಂಟ ಅವರು ಮುಂದಿನ ಇದರಲ್ಲಿ ಕ್ಯಾಬಿನೆಟಲ್ಲ ಇಟ್ಟು ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲ ಎಲ್ಲ ಹಾಸ್ಪಿಟ್ಲ್ಗಳಿಗೂ I C U ಇರಲೇಬೇಕು.
ಮೂಡಿಸ್ತಾ ಇದ್ದಾರೆ, ಆದರೆ ಹುಡುಗರು ಏನು ಮಾಡ್ತಾರೆ, ಹುಡುಗಾಟಿಕೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ ಇದನ್ನು. ಆಮೇಲೆ ಗಣೇಶನಂದರೆ ಭಕ್ತಿ ಇಲ್ಲ ಇಲ್ಲಿ, ಬರೀ ಹುಡುಗಾಟಿಕೆ ಮಾಡ್ಕೊಂಡು ಈ ಥರ ಅನಾಹುತಗಳು. ಆ ಅನಾಹುತಕ್ಕೆ ಕಾರಣ ಏನಂದರೆ ಈ ಹುಡುಗಾಟಿಕೆಯಿಂದಲೇ ಅನಾಹುತ ಕಾರಣಗಳು. ಅದ್ರ ತಕ್ಕಂಗೆ ನಮ್ಗೆ ಅಲ್ಲಿ ಟ್ರೀಟ್ಮೆಂಟ್ಗೆ ಅರ್ಜೆಂಟ್ಗೆ ಯಾವುದಲ್ಲಿ ಹಾಸ್ಪಿಟ್ಲು ಒಳ್ಳೆ ಹಾಸ್ಪಿಟ್ಲ್ ಇಲ್ಲ.
ಭಕ್ತಿ ಇರಬೇಕು, ಭಾವಕ್ಕೆ ತಕ್ಕಂತೆ.
ಹುಡುಗರು, ಯುವಕರು ಎಲ್ಲರೂ ಸೇರಿಕೊಂಡು ಸ್ವತಂತ್ರೋತ್ಸವ ಸಂದರ್ಭದಲ್ಲಿ ಜಾಗೃತಿ ಮೂಡಿಸೋ ಸಲುವಾಗಿ ತಿಲಕರು ಸಾಮೂಹಿಕ ಗಣೇಶೋತ್ಸವಕ್ಕೆ ಚಾಲನೆ ಕೊಡ್ತಾರೆ. ಈಗ ಇತ್ತೀಚೆಗೆ ಆರ್ಭಟ, ಅಬ್ಬರ, ಒಂಥರ ಡ್ಯಾನ್ಸ್ ಮಾಡಬೇಕು, ಕುಣಿದ್ಬೇಕು, ಕುಪ್ಪಳಿಸ್ಬೇಕು ಅನ್ನೋ ಆ ಧಾವಂತಕ್ಕೆ ಬಿದ್ದು ಅನೇಕ ಅನೇಕ ಅನೇ ಅನಾಹುತಗಳಿಗೆ ಪೊಲೀಸರು, ಅಧಿಕಾರಿಗಳು ಎಷ್ಟೇ ಜಾಗೃತಿ ಮೂಡಿಸಿದ್ರು ನಮ್ಮ ಜನ ಮತ್ತು ಯುವ ಜನಾಂಗ ಎಚ್ಚೆತ್ಕೊಳ್ತಾ ಇಲ್ಲ. ಮಗುವನ್ನು ಕಳ್ಕೊಂಡಂತಹ ದೊಡ್ಡಬಳ್ಳಾಪುರದ ಕುಟುಂಬಕ್ಕೆ ಶಾಂತಿ ಸಿಗಲಿ, ಹಾಗೇನೇ ಆ ನೋವನ್ನು ಭರಿಸ್ತಕ್ಕಂಥ ಶಕ್ತಿ ಭಗವಂತ ಕೊಡಲಿ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲೂ ಸಹ ಜನ ಎಚ್ಚೆತ್ಕೊಳ್ಬೇಕು. ವಿದ್ಯುತ್ ಆಗ್ಬೋದು, ನೀರಾಗ್ಬೋದು, ನೀರಲ್ಲಿ ವಿಸರ್ಜನೆ ಮಾಡೋ ಸಂದರ್ಭದಲ್ಲಿ ಅನೇಕ ಅನಾಹುತಗಳಾಗ್ತವೆ, ಅನೇಕ ಜೀವಗಳನ್ನ ನಾವು ಕಳ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲೂ ಈ ರೀತಿ ಆಗಬಾರ್ದು ಅಂದರೆ ಜನ ಮತ್ತು ಯುವ ಜನಾಂಗ ಎಚ್ಚೆತ್ಕೊಳ್ಬೇಕು. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.